ಆನ್ಸರ್ ಶೀಟ್ ಮೇಲೆ ರಿಜಿಸ್ಟ್ರೇಷನ್ ನಂಬರ್ ಸರಿಯಾಗಿ ಬರೆದಿಲ್ಲದ ಇದ್ದವರು ಮತ್ತು ಆ ಆನ್ಸರನ್ನು ಬರಿಬೇಕಾದ್ರೆ ಕ್ವಶನ್ ನಂಬರನ್ನು ಹಾಕದೆ ಆನ್ಸರನ್ನು ಬರೆದಿದ್ರೆ ಏನಾಗುತ್ತೆ, ಮೌಲ್ಯಮಾಪನವನ್ನು ಮಾಡ್ತಾರಾ ಅಂತ ವಿಚಾರ ಇರುವಂಥದ್ದು. ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆವಾಗಲೇ ಹೇಳಿದ ಹಾಗೆ ನಿಮಗೆಲ್ಲ ಡೌಟನ್ನು ಕ್ಲಿಯರ್ ಮಾಡ್ತೇನೆ. ಸಾಕಷ್ಟು ಚಾನಲ್ಗಳಲ್ಲಿ ನೀವು ಡೌಟನ್ನು ಕ್ಲಿಯರ್ ಮಾಡಿಕೊಳ್ಳಲು ಅಂದರೆ comment ಹಾಕಿರ್ತೀರಾ, ಅದಕ್ಕೆ ರೆಸ್ಪಾನ್ಸ್ ಇರೋದಿಲ್ಲ. ಸೊ ನಮ್ಮ ಚಾನಲಲ್ಲಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತೇವೆ. ಸೊ ಅದಕ್ಕಿಂತ ಮುಂಚೆ ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ, ನಮ್ಮ ಚಾನಲ್ಗೆ ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಡೌಟನ್ನು ಕ್ಲಿಯರ್ ಮಾಡ್ತೇವೆ. comment ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಗಳು ಯಾವುದೇ ರೀತಿ ಪ್ರಶ್ನೆಗಳಿದ್ರೂ ಕೇಳ್ಬೋದು, ಕ್ಲಿಯರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಭಯಪಡುವಂಥ ಅವಶ್ಯಕತೆ ಏನಿಲ್ಲ. ಸೊ ಈಗ ಬಹಳಷ್ಟು ಅಪ್ಡೇಟ್ ಆಗಿರುವಂಥದ್ದು. ಹಿಂದಿನ ಒಂದು ಸೆಮ್ ಅಥವಾ ಹಿಂದಿನ ಒಂದು ದಿನಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟರ ಒಂದು ಇಸುವಿಯಲ್ಲಿ ಈ ಒಂದು ಸಮಸ್ಯೆಗಳು ಬಹಳಷ್ಟು ಆಗ್ತಾ ಇದ್ವು. ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ನಂಬರ್ ಅಥವಾ ಒಂದು ಸೀಟ್ನ ನಂಬರನ್ನು ಹಾಕದೆ ಎಕ್ಸಾಮನ್ನು ಬರೀತಾ ಇದ್ರು, ಅವರನ್ನು ಇವ್ಯಾಲ್ಯೂಯೇಷನ್ ಅಥವಾ ಮೌಲ್ಯಮಾಪನ ಮಾಡ್ತಾ ಇರಲಿಲ್ಲ ಅಂತೆ. ಸೊ ಆದರೆ ಈಗ ಅಷ್ಟೇನು ತೊಂದರೆ ಆಗೋದಿಲ್ಲ. ಆದರೆ ಈ ತಪ್ಪನ್ನು ಮುಂದಿನ ಒಂದು ತರಗತಿಗಳಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಉಳಿದಂತಹದ್ದು ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಕ್ವಶನ್ ನಂಬರನ್ನು ಬರೆದೇ ಉತ್ತರ ಬರೆದಿರುವಂಥದ್ದು. ಈಗ ನೀವು ಕ್ವಶನ್ ನಂಬರನ್ನು ಮಾರ್ಜಿನ್ನ ಒಳಗಾದರೂ ಬರೀರಿ, ಮಾರ್ಜಿನ್ನ ಹೊರಗಾದರೂ ಬರೀರಿ, ಒಟ್ಟ ಕ್ವಶನ್ ನಂಬರನ್ನು ಬರೆಯದೆ ನೀವು ಉತ್ತರವನ್ನು ಬರದೇ ಇದ್ದರೆ ಇವ್ಯಾಲ್ಯೂಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಒಂದು ಇವ್ಯಾಲ್ಯೂಷನ್ ಮಾಡಬೇಕಾದ್ರೆ ಆ ಒಂದು ಇವ್ಯಾಲ್ಯೂಟರ್ ಅಂದರೆ ಮೌಲ್ಯ ಮಾಪಕರು ಅದನ್ನು ಏನಾದರೂ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಒಂದು ವೇಳೆ ಅವರು ರೆಸ್ಪಾನ್ಸ್ ಮಾಡದೇ ಇದ್ದರೆ ಅದಕ್ಕೆ ಯಾವುದೇ ರೀತಿ ಮಾರ್ಕ್ಸ್ ಕೊಡುವಂತಹ ಚಾನ್ಸು ಇಲ್ಲ. ನೀವು ಬರೆದಿರುವಂತಹ ಉತ್ತರಕ್ಕೆ ಪ್ರಶ್ನೆ ನಂಬರನ್ನು ಹಾಕದೇ ಇದ್ದರೆ ನೀವು ನಿಮ್ಮ ಮಾರ್ಕ್ಸನ್ನು ನಿಮ್ಮ ಕೈಯಿಂದಲೇ ಕಳ್ಕೊಳ್ತೀರಾ ಅಂತ ಹೇಳ್ಬೋದು. ಇದು ಇನ್ನು ಮೌಲ್ಯಮಾಪನ ಯಾವ ರೀತಿ ಮಾಡ್ತಾರಂತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೇನೆ. ಎರಡು ಡೌಟ್ ಇತ್ತು ವಿದ್ಯಾರ್ಥಿಗಳಿಗೆ, ಕ್ಲಿಯರ್ ಆಗಿದೆ. ಸೊ ನಮ್ಮ ಚಾನಲ್ಗೆ subscribe ಮಾಡಿದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ, ಹೆಚ್ಚಿನದಾಗಿ share ಮಾಡಿದ್ರೆ ತಮ್ಮಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.